ನಮಸ್ಕಾರ ವೀಕ್ಷಕರೇ, ಇವತ್ತಿನ ದಿವಸ ನಾವು ಕಲಬುರಗಿ ನಗರದ ಕಾಕಡೆ ಚೌಕಿನಲ್ಲಿ ಇರ್ತಕ್ಕಂಥ ಭಾಗ್ಯಜ್ಯೋತಿ ಚಾರಿಟೇಬಲ್ ಟ್ರಸ್ಟ್ ಅಡಿಯಲ್ಲಿ ನಡೀತಕ್ಕಂಥ ವೃದ್ಧಾಶ್ರಮದಲ್ಲಿದ್ದೇವೆ. ಇಲ್ಲಿ ಸುಮಾರು ಗಂಗಮ್ಮ ಅನ್ನೋರು ಒಬ್ಬ ಮಹಿಳೆ 2 ವರ್ಷದಿಂದ ಈ ವೃದ್ಧಾಶ್ರಮ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಯಾವುದೇ ಒಂದು ಸರ್ಕಾರದ ಮತ್ತು ಯಾವುದೇ ಜನರ ಒಂದು ಸಹಾಯ ಇಲ್ಲದೇನೆ ಸರಿ ಸುಮಾರು 2 ವರ್ಷದಿಂದ ಈ ಒಂದು ವೃದ್ಧಾಶ್ರಮ ನಡೆಸ್ತಾ ಬಂದಾರೆ. ಇಲ್ಲಿ ಸರಿ ಸುಮಾರು 10ರಿಂದ 15 ಜನಕ್ಕೆ ಇವರು ಆಶ್ರಯ ನೀಡಿದ್ದಾರೆ. ಇಲ್ಲಿ ಸಾಕಷ್ಟು ಅಂಗವಿಕಲಿದ್ದಾರೆ, ಆಮೇಲೆ ಮಾನಸಿಕದಲ್ಲಿ ನೊಂದವರು ಇದ್ದಾರೆ. ಸಾಕಷ್ಟು ಬೇರೆ ಬೇರೆ ನಮ್ಮ ಕಲಬುರಗಿ ಡಿಸ್ಟಿಕ್ ಅಲ್ಲ, ಬೇರೆ ಬೇರೆ ಜಿಲ್ಲೆದಿಂದ ಬಂದಕ್ಕಂತ ಅವರನ್ನ ಇವರು ಆಶ್ರಯ ನೀಡುತ್ತಾ ಬಂದಿದ್ದಾರೆ. ಒಬ್ಬರು ಕೊಪ್ಪಳದವರು ಇದ್ದಾರೆ, ಇನ್ನೂ ಕೆಲವೊಬ್ಬರು ಬೀದರ್ ಡಿಸ್ಟಿಕ್ ನವರು ಇದ್ದಾರೆ. ಹೀಗೆ ಇವರು ಏನು ರಸ್ತೆ ಬದಿಯಲ್ಲಿ ಮಳೆ ಗಾಳಿಗೆ ಕುರ್ತ ಎಲ್ಲಿ ರಸ್ತೆ ಬದಿಯಲ್ಲಿ ಬಸ್ ಸ್ಟ್ಯಾಂಡ್ ಅಥವಾ ಮೇನ್ ಮಾರ್ಕೆಟ್ ಏರಿಯಾದಂತ ಅಲ್ಲಿ ಕುಳಿತವರನ್ನ ಅವರನ್ನ ವಿಚಾರಿಸಿ, ನಿಮ್ಗೆ ಯಾರಿದ್ದಾರೆ ಇಲ್ಲೇ ಕೂತೀರಿ ಅಂತ ಎಲ್ಲ ವಿಚಾರಣೆ ಮಾಡ್ಕೊಂಡು ಅವ್ರಿಗೆ ಯಾರು ಇಲ್ಲ ತಂದಾಗ ಅವರು ತಮ್ಮ ಸ್ವಂತ ಒಂದು ಆಟೋ ಮಾಡ್ಕೊಂಡು ಅವರು ವೃದ್ಧಾಶ್ರಮದಲ್ಲಿ ಅದು ಕರೆದುಕೊಂಡು ಅವರಿಗೆ ಆಶ್ರಯ ನೀಡ್ತಾ ಬಂದಿದ್ದಾರೆ. ಈ ಒಂದು ಗಂಗಮ್ಮ ಅನ್ನೋರ ಮಹಿಳೆ ಅವರ ಮನ್ಯಾಗ ಕೆಲಸ ಏನ್ ಮಾಡ್ತಾರಪ್ಪ ಅಂತಂದ್ರೆ, ನೀವೇನು ಅವ್ರು ದೊಡ್ಡ ಬಹಳ ಕೋಟ್ಯಾಧೀಶರಲ್ಲ ಅಥವಾ ದೊಡ್ಡ ಏನೋ ಹೊಲ ಆಸ್ತಿ ಹೊಂದಿರೋ ಅಂತಲ್ಲ, ಅವರೊಬ್ರು VRL ಚಾಲಕರಿದ್ದಾರೆ. ಅವರು ಕೂಡ ಈಗ ನಮ್ಮ ಜೊತೆಗಿದ್ದಾರೆ ಗಂಗಮ್ಮ ಅನ್ನೋರು. ಅವರು ಏನ್ ಹೇಳ್ತಾರೆ ಈ ಆಶ್ರಮದ ಕುರಿತು, ಅವ್ರಿಗೆ ಈ ಒಂದು ಆಶ್ರಮಕ್ಕೆ ಜನರಿಂದ ಮತ್ತು ಸರ್ಕಾರದಿಂದ ಏನ್ ಅವಶ್ಯಕತೆ ಇದೆ ಅನ್ನೋದ್ರ ಬಗ್ಗೆ ಅವ್ರ ಹತ್ರ ಕೇಳ್ಕೊಂಡ್ ಬರೋಣ ಬನ್ನಿ. ನಮಸ್ಕಾರ ಮೇಡಮ್. ಈಗ ನಿಮ್ಮ ಒಂದು ಸಂಸ್ಥೆಗೆ ಎಷ್ಟು ವರ್ಷದಿಂದ ನಡೆಸ್ತಾ ಬಂದಿದ್ದೀರಿ ಮತ್ತೆ ಎಷ್ಟು ಜನ ಇಲ್ಲಿದ್ದಾರೆ, ಆಮೇಲೆ ನಿಮ್ಮ ಈ ಒಂದು ವೃದ್ಧಾಶ್ರಮ ಸಂಸ್ಥೆಗೆ ಏನ್ ಅವಶ್ಯಕತೆ ಇದೆ?
ಸರ್, ನನಗ ಬಾಡಿಗೆ ಕೊಡ್ಲಕ್ ಕಷ್ಟ ಆಲತ್ತರಿ ಸರ್. ಅದಕ್ಕೆ ನನಗ ಸ್ವಲ್ಪ ಎಲ್ಲರೂ ಹೆಲ್ಪ್ ಮಾಡಿದ್ರು ಅಂತಂದ್ರ ನಾನು ಇವ್ರಿಗೆ ಸ್ವಂತದ ಒಂದ್ ಜಾಗ ಮಾಡ್ಕೇಶಿಂದ ಇಡ್ಬೇಕು ಅನ್ನೋದು ನನ್ನ ಆಸೆ ಅದ ರೀ ಸರ್. ಅದ್ರ ಸಲಿಂದಾಗೆ ಇವತ್ತಿನ ದಿವಸ ನಾನು ನಿಮಗ ಕರೆ ಮಾಡ್ಕೇಶಿಂದ ಕೇಳ್ಕೊಂಡಿದ್ರಿ ಸರ್.
ಈಗ ಮನೆಗೆ ಒಬ್ರು ಅಥವಾ ಇಬ್ರು ಅತಿಥಿಗಳು ಬಂದ್ರೆ ಅವರು 1 ಅಥವಾ 2 ದಿವಸ ನಾವು ಅವರಿಗೆ ಸಂರಕ್ಷಣೆ ಅಥವಾ ಆಶ್ರಯ ನೀಡ್ಬೋದು. ನೀವು 2 ವರ್ಷದಿಂದ ಸರಿ ಸುಮಾರು 10ರಿಂದ 15 ಜನಕ್ಕೆ ನೀವು ಆಶ್ರಯ ನೀಡಿದಿರಲ್ಲ, ಇದು ಯಾವ ರೀತಿ ನೀಡ್ತಾ ಇದ್ದೀರಿ, ಜನರಿಗೆ ಗೊತ್ತಾಗಬೇಕಲ್ಲ.
ಸರ್, ನಮ್ಮ ಮನೆಯವ್ರು ಇವ್ರಿಗೆ ಊಟ ತಿಂಡಿಗೆ ಏನ್ ಕಷ್ಟ ಇಲ್ರಿ ಸರ್. ನಮ್ಮ ಮನೆಯವರು ಕೊಡ್ತಾರ್ರಿ, ನಾವು ಎಲ್ಲಾ ದುಡಿತೀವಿ. ನಾ ಯಾರಿಗೆ ನೌಕರದವ್ರಿಗೆ ಅದು ಯಾರಿಗೆ ಇಟ್ಕೊಂಡಿಲ್ರಿ ಸರ್ ಇಲ್ಲಿ ತಕ. ನಾವೇ ಮಾಡ್ತೀವ್ರಿ ಸರ್. ನನ್ ಮಕ್ಕಳಾಯ್ತು, ನಾವಾಯ್ತು, ನಾವೇ ಮಾಡ್ಕೋತ ಬಂದೀವ್ರಿ ಸರ್. ಯಾಕಂತಂದ್ರ ಈಗ ನನಗ್ ತಿಂಗಳ ತಿಂಗಳ ಬಾಡಿಗೆ ಕಟ್ಲಾಕ್ ಕಷ್ಟ ಆಲತ್ತಿ ಸಲಿಂದಾಗಿ ನಾ ಇದು ಎಲ್ಲರಿಗೂ ಕೇಳ್ಕೊಲತ್ತೀನ್ರಿ ಸರ್. ಎಲ್ಲರೂ ನನಗ್ ಸಪೋರ್ಟ್ ಮಾಡಿದ್ರ ಅಂದ್ರ ನನಗ ಅವ್ರದ್ದು ಇದು ಆಗಿರ್ತದ್ರಿ ಸರ್. ಇವ್ರದ್ ಪುಣ್ಯ ಅವ್ರಿಗೂ ತಟ್ಟಿರ್ತದ್ರಿ ಅಷ್ಟೇ ರೀ.
ಈಗ ನೀವು ನಿಮ್ದು ಏನು ಹಿಂದೆ ಆಸ್ತಿ ಇಲ್ಲ ಅಂತ ಹೇಳ್ತೀರಿ. ನಿಮ್ಮ ಯಜಮಾನ್ರು ಒಬ್ಬ VRL ಒಬ್ಬ ಸಾಮಾನ್ಯ ಒಬ್ಬ ಕೆಲಸಗಾರ ಡ್ರೈವರ್ ಇದ್ದಾರೆ. ಆ ಡ್ರೈವರ್ ಇದ್ರು ಕೂಡ ಇದು ಒಂದು ಇಂತ ಒಂದು ವೃದ್ಧಾಶ್ರಮ ನಡೆಸ್ತಾ ಬಂದಿರಲ್ಲ, ಯಾವ ರೀತಿ ಮೇಂಟೈನ್ ಮಾಡ್ತೀರಿ ಏನಿಲ್ಲ, ನಮಗೆ ಒಂದು ಆಶ್ಚರ್ಯ ಅನಿಸುತ್ತೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ ತಾವು?
ಏನಿಲ್ರಿ ಸರ್, ಎಲ್ಲರೂ ದೇವ್ರ ಗುಡಿಗ್ ಹೋಗ್ತಾರ್ರಿ ಸರ್. ನಾ ಯಾಕಂತಂದ್ರ ಇವತ್ತಿನ ರೇಟಿಗ್ ನೋಡ್ಬೇಕಾದ್ರ ನನ್ ಗಂಡ ಕುಡಿಯವಲ್ಲ ತಿನ್ನವಲ್ರಿ. 70-80 ಸಾವಿರ ರೂಪಾಯಿ ಗಳಿಸ್ತಾರ್ರಿ ಸರ್ ತಿಂಗಳ. ಗಳಿಸಿರ್ದಾಗ 50,000 ರೂಪಾಯಿ ನನ್ನ ನಮ್ ಫ್ಯಾಮಿಲಿ ಈ ಫ್ಯಾಮಿಲಿ ಕೊಡ್ತಾರ್ರಿ ಸರ್ 50,000. 10-20 ಸಾವಿರ ರೂಪಾಯಿದಾಗೆ ಅವ್ರ ಫ್ಯಾಮಿಲಿ ನೋಡ್ಕೋತಾರ್ರಿ ಸರ್. ಅಂದ್ರ ಮಕ್ಕಳು ಸಾಲಿ ಸಮದಿರಿ. ನನಗೆ 50,000 ರೂಪಾಯಿ ಕೊಡ್ತಾರ್ರಿ ಸರ್. ಇವ್ರಿಗೆ ಏನು ಕಮ್ಮಿ ಇಡ್ಬೇಡ, ಇನ್ನ ನನ್ ಮಕ್ಳಿಗೆ ಕಮ್ಮಿ ಇದ್ರ ನಡೀತದ, ನಿನ್ ಮಕ್ಳಿಗೆ ಕಮ್ಮಿ ಇರ್ಬಾರ್ದು ಅಂತೇಳಿ ಕೊಡ್ತಾರ್ರಿ ಸರ್. ಅದ್ರಾಗೆ ಮೇಂಟೆನೆನ್ಸ್ ಮಾಡ್ಕೊಂಡ್ ನಡ್ದೀನ್ರಿ ಸರ್.
ಕೇಳಿದ್ರಲ್ಲ ವೀಕ್ಷಕರೇ, ಅವರು ಗಂಗಮ್ಮ ಅವರು ಮನೆಯಲ್ಲಿ ಒಬ್ಬ VRL driver ಆದ್ರೂ ಕೂಡ ಅವರು ಇದು ಒಂದು ಫ್ಯಾಮಿಲಿ ತರಾನೇ, ಇಲ್ಲಿ ಇರ್ತಕ್ಕಂಥ ಆಶ್ರಮದಲ್ಲಿ ಇರ್ತಕ್ಕಂಥವ್ರು ಒಂದು ನನ್ನ ಫ್ಯಾಮಿಲಿ ಅನ್ನೋ ಒಂದು ವಿಚಾರ ಇಟ್ಕೊಂಡು ಈ ವೃದ್ಧಾಶ್ರಮ ನಡೆಸ್ಕೊಂಡ್ ಬರ್ತಾ ಇದ್ದಾರೆ. ಈ ಒಂದು ನಿಮ್ಮ ಯಾರಾದ್ರೂ ಕಲಬುರಗಿ ಜನತೆ, ಕರ್ನಾಟಕ ಜನತೆ ನಿಮಗೆ ಸಹಾಯ ಹಸ್ತ ನೀಡಬೇಕಾದ್ರೆ ಅವರು ನಮ್ಮ ಚಾನೆಲ್ ಅಲ್ಲಿ ಅವ್ರ ನಂಬರ್ ಮತ್ತು ಅವ್ರ ಅಕೌಂಟ್ ನಂಬರ್ ಬರುತ್ತೆ. ನಿಮ್ಗೆ ಸಹಾಯ ಮಾಡ್ಬೇಕಾದ್ರೆ ಅವ್ರ ಅಕೌಂಟ್ಗೆ ನೀವು ಸಹಾಯ, ಅವ್ರ ಅಕೌಂಟ್ಗೆ ದುಡ್ಡು ಹಾಕೋದ್ರ ಮುಖಾಂತರ ಅಥವಾ ಯಾವ್ದಾದ್ರು ಧನ ದ್ರವ್ಯದ ಮುಖಾಂತರ ನೀವು ಸಹಾಯ ಮಾಡಿ ಈ ಆಶ್ರಮವನ್ನು ಎತ್ತರಕ್ಕೆ ಬೆಳೆಸುವಲ್ಲಿ ನೀವು ಸಹಾಯ ಮಾಡಬೇಕು. ಆಮೇಲೆ ಅವ್ರದ್ದು ಒಂದು ಏನು ಉದ್ದೇಶ ಏನಪ್ಪಾ ಅಂತಂದ್ರೆ, ಈ ಒಂದು ಬಾಡಿಗೆ ಕಟ್ಟಡದಲ್ಲಿ ಇರ್ತಕ್ಕಂಥ ವೃದ್ಧಾಶ್ರಮ ಒಂದು ಸ್ವಂತ ಸ್ಥಳವನ್ನು ತೆಗೆದುಕೊಂಡು ಅಲ್ಲಿ ನಾಲ್ಕೇ ಒಂದು ರೂಮ್ ಆಗ್ಲಿಕ್ಕ ಒಂದು ರೂಮ್ ಕಟ್ಟಡ ಮಾಡ್ಕೊಂಡು ಸ್ವಂತ ಒಂದು ಕಟ್ಟಡದಲ್ಲಿ ಈ ವೃದ್ಧಾಶ್ರಮವನ್ನು ನಡೆಸಬೇಕು ಅನ್ನೋ ಒಂದು ಆಸೆ, ಮಹದಾಸೆ ಇದೆ ಅವರಿಗೆ. ಕರ್ನಾಟಕದ ಜನತೆ ಮತ್ತು ಕಲಬುರಗಿಯ ಜನತೆ ನಿಮ್ಗೆ ಯಾರಾದ್ರೂ ಸಹಾಯ ಮಾಡ್ಬೇಕನ್ಸಿದ್ರೆ ಅವ್ರ ಅಕೌಂಟ್ ನಂಬರ್ ಮತ್ತು ಫೋನ್ ನಂಬರ್ ಇರುತ್ತೆ, ಕಾಂಟ್ಯಾಕ್ಟ್ ಮಾಡ್ಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ನಮಸ್ಕಾರ.